ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಸಿದ್ದೇವಾಡಿ ರೀ.
ಸಿದ್ದೇವಾಡಿ.
ಹಾಂ.
ಹೋರಿ ಅಣ್ಣ ಪ್ರದರ್ಶನಕ್ಕೆ ತಂದಿರಿ ಏನು ರೀ?
ಪ್ರಚಾರ ಮಾಡ್ಕೊಂಡು ಹೋಗ್ಬೇಕು ಬಂದಿದ್ದೇವೆ.
ಪ್ರಚಾರ ಮಾಡಕ್ರಿ?
ಹಾಂ.
ಹಾಂ ಹಾಂ ಹಾಂ. ಹೋರಿ ಏನ ಅದಾತೈತೇನು ರೀ?
ಓರ್.
ಹಾಲಲ್ಲಿ ಐತ್ರಿ ಅಣ್ಣ?
ಇನ್ನ ಈಗ 16ನೇ ತಿಂಗಳು ಚಾಲು ಐತ್ರಿ ಕರಿ.
16ನೇ ತಿಂಗಳು ರೀ?
ಹಾಂ.
ಹ್ಞೂ ಹ್ಞೂ ಹ್ಞೂ. ಎಲ್ಲಿ ತೊಗೊಂದಿರಿ ಹೋರಿ ಇದನ್ನು ರೀ?
ಇದು ಕಾಗನರಿ ಅಂತ ತಂದಿದ್ದು.
ಕಾಗನೇ ರೀ. ಎಷ್ಟಾಗೈತೆ ರೀ ಕಿಮ್ಮತ್ತು ರೀ?
ಅವು 4 ತಿಂಗಳದಿದ್ದಾಗ ತಂದಿದ್ದು ನಾವು 75.
75 ರೀ.
ಹಾಂ.
ಹಾಂ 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 ಹಾಂ. ಯಾವ ಜಾತ್ರೆ ರೀ ಇದ್ರ?
ಇದು ಖತಾವ ಜಾತ್ರೆ.
ಖಟಾವ್.
ಮಹಾರಾಷ್ಟ್ರ.
ಹಾಂ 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 ಹಾಂ. ಹೋರಿ ವಿಶೇಷತೆ ಏನೈತ್ರಿ ಹಂಗೆ?
ಇದು ಹೊಸ Khillar ಐತ್ರಿ, ಮೋತ್ಯಾಗ ಉದ್ದ ಐತ್ರಿ.
ಹಾಂ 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 ಹಾಂ.
ಗೋಡಾಗ ಚಲೋ ಐತ್ರಿ.
ಹಾಂ.
ಕೊಳ್ಳ ಇಲ್ರಿ.
ಹಾಂ.
ಹಿಂದ್ ಪೇಟೆ ಚಲೋ ಐತ್ರಿ.
ಹಾಂ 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 ಹಾಂ.
ನೋಡಾಕ ಚಲೋ ಐತೆ ಅನ್ನೋಣ, ಜಾತಿ ಚಲೋ ಐತ್ರಿ.
ಹಾಂ ಹಾಂ ಹಾಂ. ಹೋರಿ ಹಂಗೆ ಕೊಡೋದೈತೇನ್ರಿ?
ರೇಟ್ ಬತ್ತಂದ್ರೆ ಕೊಡುದ್ರಿ, ಇಲ್ಲ ಅದ್ರಿ.
ಹೆಸರು ರೀ ಮತ್ತು ಮೊಬೈಲ್ ನಂಬರ್ ಹೇಳ್ರಲ್ಲ.
ನಮ್ಮದು ಊರು ಸಿದ್ದೇವಾಡಿ ರೀ, ತಾಲೂಕು ಅಥಣಿ ರೀ.
ಹಾಂ. ಹಾಂ.
ನಮ್ಮ ಹೆಸರು ಮಹಾವೀರ್ ಶ್ರೀಕಾಂತ್ ಮಾಲ್ಗಾವಿ ರೀ.
ಹಾಂ.
Mobile number 9164842828.
ಜರ ಹೋರಿ ಬಿಟ್ಟು ತೋರಿಸ್ತೀರ?
ಹಾಂ.
ಆ ಕಡೆ ತೆಳ್ಯಾಕ ತೊಂಬ್ರಿ. ಸರಿ ಸಾವ್ಕಾರ. ಆಡಾಗ್ಬಿಡ್ರಿ ಅಣ್ಣ, ಅಚ್ಚಗಾರ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಗಬ್ರಿ ಗಬ್ರಿ, ಏನೊಮ್ಮೆ ಹೋಗಿರಿ ಗಬ್ರಿ.